ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿ ಆಗಿರುವಂತಹ ಪವಿತ್ರ ಗೌಡ ಅಗಮ್ಯ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಆ ಚಿತ್ರದ ನಿರ್ದೇಶಕರಾದ ಉಮೇಶ್ ಗೌಡರೊಂದಿಗೆ ನಮ್ಮ ಪ್ರತಿನಿಧಿ ಮೂರ್ತಿ ಅವರು ಮಾತನಾಡಿಸಿದ್ದಾರೆ, ಅಂದರೆ ಚಿಟ್ಚಾಟ್ ನಡೆಸಿದ್ದಾರೆ. ಕೇಳೋಣ ಬನ್ನಿ ಏನು ಹೇಳಿದ್ದಾರೆ ಈ ಪ್ರಕರಣದ ವಿಚಾರವಾಗಿ.
ಅವರ ಮೊದಲನೇ ಸಿನಿಮಾ ಅಗಮ್ಯ ಚಿತ್ರದ ನಿರ್ದೇಶಕರಾದಂತಹ ಉಮೇಶ್ ಗೌಡರವರು ನಮ್ಮ ಬಳಿ ಇದ್ದಾರೆ. ಬನ್ನಿ, ಅವರ ಮೊದಲನೇ ಚಿತ್ರದಲ್ಲಿ ಆ, ನಟನೆ ಮಾಡಿರ್ತಕ್ಕಂತಹ ಪವಿತ್ರ ಗೌಡರನ್ನ ಹಾವಭಾವಗಳು ಹೇಗಿತ್ತು ಅನ್ನೋದನ್ನ ಅವ್ರನ್ನೇ ಕೇಳಿ ಪಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿರ್ತಕ್ಕಂತಹ ಪವಿತ್ರ ಗೌಡರವರು ಈಗಾಗಲೇ ಜೈಲು ಸೇರಿದ್ದಾರೆ. ನಾವು ಕೇಳ್ಪಟ್ಟಂಗೆ ಅವ್ರ ಮೊದಲನೇ ಸಿನಿಮಾ ಅಗಮ್ಯ ಚಿತ್ರದ ನಿರ್ದೇ- ನಿರ್ದೇಶನ ತಾವು ಮಾಡಿದ್ರಿ. ಹೇಗಿತ್ತು? ಅವ್ರನ್ನ ಯಾವ ರೀತಿ ಸೆಲೆಕ್ಟ್ ಆದ್ರು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ರಿ, ಮತ್ತೆ ಆ ಇಡೀ ಚಿತ್ರೀಕರಣದ ಸಂದರ್ಭ ಹೇಗಿತ್ತು ಸರ್?
ಸರ್, ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಸಿನಿಮಾ ಶುರು ಮಾಡಿದ್ವು. ನಾವು ಆರ್ಟಿಸ್ಟ್ಗಳನ್ನ ಹಂಟ್ ಮಾಡ್ತಿರುವಾಗ, ಸರ್ಚ್ ಮಾಡ್ತಿರುವಾಗ ಪವಿತ್ರ ಗೌಡ ಒಬ್ಬರು ಕೋಆರ್ಡಿನೇಟರ್ ಕಡೆಯಿಂದ ನಮಗೆ ಪರಿಚಯ ಆಗಿದ್ದುಂಟು. ಸೊ ನಾವು ಅವ್ರನ್ನ ಭೇಟಿಯಾಗಿದ್ದು ರಂಗಶಂಕರದಲ್ಲಿ. ರಂಗಶಂಕರದಲ್ಲಿ ನಾವು ಆಡಿಷನ್ ತೊಗೊಂಡಿದ್ದು ಅಲ್ಲೇ ರಂಗಶಂಕರದಲ್ಲೇ ಆಡಿಷನ್ ತೊಗೊಂಡು ಸೆಲೆಕ್ಟ್ ಮಾಡಿರಲಿಲ್ಲ ಫಸ್ಟು. ಸೊ ಹಾಗಾಗಿ ಒಂದು ನಮ್ಮ ಶೂಟಿಂಗ್ ಶುರು ಆಗೋಕ್ಕಿಂತ ಮುಂಚೆ ಒಬ್ಬರು ಆರ್ಟಿಸ್ಟ್ ನಮಗೆ ಅವರ ಬೇರೆ ಸಿನಿಮಾ ಡೇಟ್ಸ್ಗೋಸ್ಕರ ನಮ್ಮ ಸಿನಿಮಾಕ್ಕೆ ಬರೋಕ್ಕಾಗಲ್ಲ ಅಂತ ಬರಲಿಲ್ಲ. ಸಡನ್ನಾಗಿ ನಾವು ಬೇರೆ ಯಾರನ್ನೂ ದಾರಿ ಬೇರೆ ಯಾವ ದಾರಿ ಇರಲಿಲ್ಲ, ಪವಿತ್ರನೇ ಸೆಲೆಕ್ಟ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಪವಿತ್ರನ ಸೆಲೆಕ್ಟ್ ಮಾಡ್ದು. ಶೂಟಿಂಗ್ ಮಾಡಿ ಆಕೆ ಒಂಥರ ಜಾಲಿ ಕ್ಯಾರೆಕ್ಟರು, ಫ್ರೆಂಡ್ ಎಲ್ಲ. ನಾವು ಹೆಂಗೆ ಬೆರೆದ್ಲು ಅಂದರೆ ಎಲ್ಲರ ಜೊತೆನೂ ಫ್ರೆಂಡ್, ಕೋ ಆರ್ಟಿಸ್ಟ್ಗಳ ಜೊತೆ, ನಮ್ಮ ಅಸಿಸ್ಟೆಂಟ್ಗಳ ಜೊತೆ ಒಂಥರ ಗುಡ್ ಫ್ರೆಂಡ್ ಥರ ಬಿಹೇವ್ ಮಾಡ್ತಿದ್ಲು. ಒಳ್ಳೆ ಹುಡುಗಿಯ. ನನ್ನ ನಮ್ಮ ನಾವು ಸೆಲೆಕ್ಟ್ ಮಾಡಿದ ಒಳ್ಳೆ ಆಕೆ, ಒಳ್ಳೆ ಒಳ್ಳೆ. ಅವಳು ಕೋಣನಕುಂಟೆ ಕ್ರಾಸ್ ಯಾವುದೋ ಒಂದು ಲೇಔಟಲ್ಲಿ ಅವ್ರ ತಾಯಿ ಜೊತೆ ಅವ್ರ ಮಗು ಜೊತೆ ಒಂದು ಮನೇಲಿ ಇದ್ದಿದ್ದು. ಅಲ್ಲಿಂದನೇ ನಮ್ಮ ನಾವು ಪಿಕಪ್ ಡ್ರಾಪ್ ಅವ್ರ ಮನೆಗೆ ಮಾಡ್ತಿದ್ದಿದ್ದು. ಸೊ ನೋಡಿದ್ರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು. ಆಕೆ ಮದುವೆ ಆಗಿತ್ತು, ಬಟ್ ಗಂಡ ಜೊತೆಗೆ ಇರಲಿಲ್ಲ. ಪರ್ಸ್ನಲ್ ವಿಷಯ ನಾವು ಕೇಳ್ತಿರ್ಲಿಲ್ಲ, ಆಕೆನೂ ಕೂಡ ನಮ್ಮ ಹತ್ರ ಬಂದು ಶೇರ್ ಮಾಡ್ತಿರ್ಲಿಲ್ಲ. ಏನೇ ಪರ್ಸ್ನಲ್ ವಿಷಯನೂ ಅಷ್ಟೇ ಅವ್ರು ನಮ್ಮ ಹತ್ರನೂ ಶೇರ್ ಮಾಡಿರ್ಲಿಲ್ಲ, ನಾವು ಅವ್ರನ್ನ ಕೇಳೋಕ್ಕೂ ಹೋಗಿಲ್ಲ. ಬಟ್ ಜಾಲಿ ಕ್ಯಾರೆಕ್ಟರ್, ನಗ್ನಗ್ತಾ ಮಾತಾಡೋದು ಎಲ್ಲರನ್ನೂ ಚೆನ್ನಾಗಿತ್ತು. ಅಂದರೆ ಆದರೆ ಆ್ಯಕ್ಟಿಂಗ್ ವಿಷಯ ಬಂದಾಗ ಆಕೆ ಅಷ್ಟೊಂದು ಒಳ್ಳೆ ಪ ಗುಡ್ ಪರ್ಫಾರ್ಮರ್ ಅಲ್ಲ. ನಟನೆ ಅಷ್ಟೊಂದು ಆಗಬೇಕು ಅಂತ, ನಟಿ ಆಗಬೇಕು, ದೊಡ್ಡ ನಟಿ ಆಗಬೇಕು ಅಂತ ಆಸೆ ಇತ್ತೇನೋ, ಬಟ್ ಅದಕ್ಕೆ ಬೇಕಾದಂಥ ತಯಾರಿಗಳು ತಗೊಂಡಿರಲಿಲ್ಲ. ಅದನ್ನ ಒಂದು ಆ ಸೀರಿಯಸ್ನೆಸ್ ಇರಲಿಲ್ಲ ಹೇಳ್ಬೇಕು ಅಂದ್ರೆ, ಬಟ್ ಆ ಸೀರಿಯಸ್ನೆಸ್ ಇರಲಿಲ್ಲ. ನಾನು ತುಂಬ ಸತಿ ಬೈತಿದ್ದೆ, ಕೆಲವೊಂದ್ಸತಿ ಸುಮ್ಮನೆ ಒಡೆಯೋ ರೀತಿ ಓ ಅಷ್ಟು ಕೋಪ ಬರ್ಸೋಳು. ಆ ಕೋಪ ಬರ್ಸೋದು ಅವಳೇ ಬರ್ಸ್ತಿದ್ಲು. ಅದನ್ನ ಸಮಾಧಾನ ಯಾವ ರೀತಿ ಮಾಡ್ಬೇಕು ಅನ್ನೋ ಒಂದು ಕಲೆನೂ ಅವಳಲ್ಲಿತ್ತು. ನಗಿಸ್ಬಿಡೋಳು ಎಲ್ಲಾರನ್ನೂ, ಫುಲ್ ಆ ಟೀಮ್ನೇ. ಆ ಥರ ಸಿನಿಮಾ ಎಲ್ಲ ಆಯ್ತು. ಸಿನಿಮಾ ಆಗಿ ಕೆಲವು ದಿನ ಅಂದ್ರೆ ನಮ್ಮ ಟೀಮಲ್ಲೇ ಒಬ್ಳು ಆಗಿರೋದ್ರಿಂದ,
ಒಂಚೂರು ಚೂರು.
ನಮ್ಮ ಟೀಮಲ್ಲೇ ಅವಳು ಒಬ್ಳೆ ಆಗಿರೋದ್ರಿಂದ ನಾವು ರಿಲೀಸ್ ಮಾಡೋ ತನಕ ಅವಳು ನಮ್ಮ ಜೊತೆನೇ ಇದ್ಲು. ಸುಮಾರು ಎರಡ್ ಸಾವಿರದ ಹದಿಮೂರು ಆಗಸ್ಟ್ ಅಲ್ಲಿ ನಾವು ರಿಲೀಸ್ ಮಾಡಿದ್ವು. ಅಲ್ಲಿ ತನಕ ಅವ್ರ ಕಡೆಯಿಂದ ಡಿಸ್ಟ್ರಿಬ್ಯೂಟರ್ನು ಭೇಟಿ ಮಾಡಿಸಿದಾಳೆ, ಪರಿಚಯ ಮಾಡಿ, ಅಂದ್ರೆ ಸಿನಿಮಾಗೆ ಹೆಲ್ಪ್ ಆಗಲಿ ಹೊರಗಡೆ ಬರೋದಕ್ಕೆ ಆ ಥರ ಹೆಲ್ಪ್ ಮಾಡಿದ್ದಾರೆ. ಅವ್ರನ್ನ ಪರಿಚಯ ಮಾಡಿಸ್ಕೊಟ್ಟಿದ್ದು ಅವಳೆ. ಯಾವಾಗ ಮೀಡಿಯಾದಲ್ಲ ಬಂತಲ್ಲ ಆವಾಗಲೇ ನಮಗೂ ಕನ್ಫರ್ಮೇಶನ್ ಸಿಕ್ಕಿದ್ದು, ನಾವು ಏನು ಕೇಳಿಪಟ್ಟಿದ್ದೋ ಅದು ಓ ನಿಜ ಅಂತ ಕೇಳ್ಪಟ್ರು.
ಕೊನೆಯದಾಗಿ ರೇಣುಕಾಸ್ವಾಮಿ ಕೊಲೆ ಎಲ್ಲ ಇದರಲ್ಲೂ ಕೂಡ ಈಗ ಪವಿತ್ರ ಗೌಡನೇ ಎ ಒನ್ ಆರೋಪಿಯಾಗಿರ್ತಕ್ಕಂಥದ್ದು. ಏನ್ ಹೇಳ್ತೀರಿ ಸರ್, ಒಬ್ಬ ನಟಿಯಾಗಿದ್ದು ಈ ರೀತಿ ಮಾಡೋದು ಎಷ್ಟು ಸರಿ ಅನ್ನೋದು?
ನಟಿ ಆಗಿದ್ದು ಅನ್ನೋದು ನಾನು ಒಪ್ಕೊಳ್ಳಲ್ಲ. ನಟ್ ನಟನೆನ ಯಾವಾಗಲೂ ಬಿಟ್ಬಿಟ್ಟಿದ್ಲು ಅವಳು. ಈಗ ಒಂದು ಏನೋ ಬಿಸ್ನೆಸ್ ಮಾಡ್ತಿರ್ಬೋದು ಅಂತ ಕೇಳ್ಬೋದು. ನನ್ನ ಮೀಡಿಯಾದಲ್ಲಿ ಈಗಿನ ಪವಿತ್ರ ಬಗ್ಗೆ ನಂಗೆ ಅಷ್ಟೊಂದು ಡೀಟೇಲ್ಸ್ ಇಲ್ಲ, ಅವಳನ್ನ ನೋಡಿರಲಿಲ್ಲ. ಪರಿಚಯ ಅಂದ್ರೆ ಪರಿಚಯ ಇದೆಯೋ ಇಲ್ವೋ ನನಗಿದೆ ಆ ಪವಿತ್ರ ಅಂತ, ಬಟ್ ಅವ್ರಿಗೆ ನಾನು ಯಾರು ಏನು ಅಂತ ಗೊತ್ತಿಲ್ಲ. ಈಗ ಹೆಂಗಿದ್ದಾಳೆ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ಈ ವಿಷಯ ಕೇಳ್ಪಟ್ಟಾಗ, ಕೊಲೆಯ ಆರೋಪ ಎಲ್ಲ ಬಂದಾಗ ಇದೆಲ್ಲ ಬೇಕಿತ್ತಾ ಅಂತ ಅನಿಸ್ತು. ಓಕೆ, ಅವರು ಯಾವುದೇ ಮಟ್ಟ ಯಾವುದೇ ಇದಕ್ಕೆ ಹೋಗಿರ್ಬೋದು, ಮಟ್ಟದಲ್ಲಿ ಇರ್ಬೋದು, ಬಟ್ ಈ ತರ ಒಂದು ಕೃತ್ಯದಲ್ಲಿ ಆ ಹೆಸರು ಕೇಳಿ ಬರೋದು ಒಂದು ದೊಡ್ಡ ಇದಾಗತ್ತಲ್ವಾ. ಅದು ಮಾಡಿದಾರೋ ಬಿಡು, ಅದು ಕಾನೂನಿದೆ, ಪೊಲೀಸವರು ಇದ್ದಾರೆ, ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಬಟ್ ಅಂತ ಕೃತ್ಯದಲ್ಲಿ ಇವರ ಹೆಸರು ಬರೋದು ಇದೆಯಲ್ಲ, ಅದು ಅದೇ ದೊಡ್ಡ ತಪ್ಪು. ನಮಗೂ ಬೇಜಾರಾಗುತ್ತೆ, ಆ ಥರ ಮಾಡಬಾರ್ದಿತ್ತೇನೋ. ಯಾರೇ ಆಗಲಿ ಒಬ್ಬ ಒಂದು ಒಂದು ಜೀವದ ಪ್ರಶ್ನೆ, ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು. ಕಾನೂನು ಇದೆ, ಪೊಲೀಸರು ಇದ್ದಾರೆ, ಅದು ಇನ್ವೆಸ್ಟಿಗೇಷನ್ ನಡೀತಿದೆ. ಏನು ಫೈನಲ್ ರಿಸಲ್ಟ್ ಏನು ಹೊರಬರುತ್ತೋ ನೋಡೋಣ.
ಅವರ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಏನ್ ಹೇಳ್ತೀರಿ ಸರ್?
ಸರ್ ಏನು ಹೇಳ್ಬೋದು ಸರ್, ಪಾಪ ಮಗ ತಂದೆ ತಾಯಿ ಮಗನ ಕಳ್ಕೊಂಡಿದ್ದಾರೆ, ಮಗನ್ನ ಹೆಂಡತಿ ಗಂಡನ ಕಳ್ಕೊಂಡಿದ್ದಾರೆ, ಏನು ಹೇಳ್ಬೋದು? ಸಮಾಧಾನ ಮಾಡೋದು ಆಗತ್ತಾ? ಅದು ನಮಗೆ ಆದಾಗ ಎಷ್ಟು ಇದಾಗುತ್ತೆ ಅನ್ನೋದು ನಾವು ಫೀಲ್ ಮಾಡಬೇಕು. ಒಳ್ಳೇದಾಗಲಿ ಅವ್ರಿಗೆ ಮುಂದೆ, ಏನು ಯಾವುದೇ ಥರ ಕಷ್ಟ ಬರಬಾರ್ದು ಅವ್ರಿಗೆ, ಆರಾಮಾಗಿರಲಿ ಅನ್ನೋದು ಆಶಿಸ್ತೀನಿ ಸರ್.
ಇದು ನಿರ್ದೇಶಕ ಉಮೇ ಉಮೇಶ್ ಗೌಡ ಹೇಳುವಂಥದ್ದು. ರೇಣುಕಾ ಸಾರಿ ಪವಿತ್ರ ಗೌಡರವರು ಮೊದಲನೇ ಸಿನಿಮಾಕ್ಕೆ ಕೇವಲ ಇಪ್ಪತ್ತೈದು ಸಾವಿರ ಒಂದು ಸಂಭಾವನೆಯನ್ನು ಪಡ್ಕೊಂಡು ಎಲ್ಲ ಜಾಲಿ ಜಾಲಿಯಾಗೇ ಇದ್ರು, ಚೆನ್ನಾಗೇ ಇದ್ರು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಹೇಗೆ ಸಿಲುಕೊಂಡ್ರು ಅನ್ನೋದು ಕೂಡ ಎಲ್ರಿಗೂ ಆಶ್ಚರ್ಯ ಅನ್ನೋದಂಥದ್ದು. Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.